ಏ ಕುಕ್ಕು ನನ್ ಮಗನ್ ತರ ಮಾತಾಡ್ತಾವ್ನೆ.
ಏನ್ ಗುಗ್ಗು ನೀನು ಮಗನ ಗಿಗನ ಮಾತಾಡ.
ಕುತ್ಕೊಳ್ಳ ಅನ್ಮಿ ಕೈಲೇ ನನ್ ಮಗ್ನೆ. ಏ ಹೋಗಲೇ.
ಮಗನೇ ಅಂದ್ರೆ ನಮ್ಮ ಅಪ್ಪ ಬಿಗ್ ಬಾಸ್ ಇವನು.
ಸಡೆ ಮಾತುಗಳೆಲ್ಲ ಬೇರೆ ಹತ್ರ ಇಟ್ಕೋ.
ಓಪನ್ ಮಾಡಿ.
ತುಂಬ ಓವರ್ ಕಾನ್ಫಿಡೆನ್ಸ್ ಇದೆ. ತಲೆ ಇರೋದು ಮಾತ್ರ ನಮಗೆ ನಮಗೆ ಇರೋದು ಅನ್ನೋ ಓವರ್ ಕಾನ್ಫಿಡೆನ್ಸ್ ಇದೆ.
ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಖಣಿ. ತಿಕಲ್ ನನ್ ಮಗನ್ ತರ ಮಾತಾಡ್ತಾನೆ, ಗುಗ್ಗು ನನ್ ಮಗನೆ, ವೇಸ್ಟ್ ನನ್ ಮಗನೆ, ಸಡೆ ನನ್ ಮಗನೆ, ಬಳೆ ತೊಟ್ಕೊಂಡು ಅಂದಂಗೆ ಈ ಶಬ್ದ ಕೇಳಿಸುತ್ತೆ, ಆದ್ರೆ ಸ್ಪಷ್ಟತೆ ಇಲ್ಲ. ಎಪಿಸೋಡ್ ನೋಡಿದ್ಮೇಲೆ ಗೊತ್ತಾಗುತ್ತೆ ಅವ್ರು ಅಂದ್ರೋ ಇಲ್ವೋ ಅಂತ. ಅದರ ಜೊತೆಗೆ ಗೋಲ್ಡ್ ಸುರೇಶ್ನ ರಜತ್ ಹೊಟ್ಟೆಯಿಂದ ನೂಕಿದ್ದನ್ನ ನೀವು ಗಮನಿಸಿದ್ದೀರಾ ಅಂತ ನಾನು ಅಂದ್ಕೊಳ್ತೀನಿ. ಈಗ ಹೇಳಿ, ಲಾಯರ್ ಜಗದೀಶ್ ಅವಾಚ್ಯ ಶಬ್ದಗಳಿಂದ ಬೈದ್ರು, ರೂಲ್ಸ್ ಗಳನ್ನ ಬ್ರೇಕ್ ಮಾಡಿದ್ರು ಅಂತ ಮನೆಯಿಂದ ಆಚೆ ಕಳಿಸಿ ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಇದ್ದ ಕ್ರೇಜ್ ನ ಹಾಳು ಮಾಡ್ಕೊಂಡ್ರು. ಅಷ್ಟೇ ಅಲ್ಲ, ರಂಜಿತ್ ಹೊಟ್ಟೆಯಿಂದ ಜಗದೀಶ್ ಅವರನ್ನ ತಳ್ಳಿದ್ರು ಅಂತ ಜಗದೀಶ್ ಜೊತೆಗೆ ರಂಜಿತ್ನನ್ನು ಮನೆಯಿಂದ ಆಚೆ ಹಾಕಿದ್ರು. ಈಗ ವೈಲ್ಡ್ ಕಾರ್ಡ್ ಮೂಲಕ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟ ರಜತ್ನನ್ನು ಮನೆಯಿಂದ ಹೊರ ಹಾಕ್ತಾರ ಬಿಗ್ ಬಾಸ್? ರಜತ್ ಮಾತಿಗೆ ಬೇಸರವಾದ ಗೋಲ್ಡ್ ಸುರೇಶ್ ಮನೆಯಿಂದ ಹೊರ ಹೋಗುವ ನಿರ್ಧಾರವನ್ನ ಮಾಡಿದ್ದಾರೆ. ಬಿಗ್ ಬಾಸ್ ಗೋಲ್ಡ್ ಸುರೇಶ್ಗೆ ಬಾಗಿಲು ಓಪನ್ ಮಾಡುತ್ತಾ ಅಥವಾ ರಜತ್ಗೆ ಬಾಗಿಲು ಓಪನ್ ಮಾಡಿ ಮನೆಯಿಂದ ಆಚೆ ಹಾಕ್ತಾರಾ ನೋಡ್ಬೇಕು. ಅಷ್ಟಕ್ಕೂ ಇಲ್ಲಿ ಸುರೇಶ್ ಏನ್ ಮಾತಾಡಿದ್ರು ಅಂತ ರಜತ್ ಇಷ್ಟೊಂದು ಕೀಳಾಗಿ ಬೈದಾಡಿತು, ಇದಕ್ಕೆ ಮನೆ ಮಂದಿ ಏನಂತ ರಿಯಾಕ್ಟ್ ಮಾಡಿದ್ರು ಬನ್ನಿ ನೋಡೋಣ. ಇವತ್ತು ಮುಂಜಾನೆ ಬಿಗ್ ಬಾಸ್ ಹಂಚಿಕೊಂಡಿರುವಂತಹ ಪ್ರೋಮೋದಲ್ಲಿ ಇದಕ್ಕಿದ್ದ ಹಾಗೆ ಗೋಲ್ಡ್ ಸುರೇಶ್ನ ರಜತ್ ಬೈದಾಡಿರುವಂತಹ ವಿಷಯವನ್ನ ನೋಡಿ ಎಲ್ಲರೂ ಸಹಿತ ಬೆಚ್ಚಿ ಬಿದ್ದಿದ್ದಾರೆ. ಯಾಕೆ ಅಂತಂದ್ರೆ ಅವರು ಉಪಯೋಗಿಸಿರುವಂತಹ ಆ ಪದಗಳು ಅಷ್ಟೊಂದು ಕೀಳಾಗಿವೆ. ನೋಡಿ, ಸಡೆ ನನ್ನ ಮಗನೇ, ಗುಗ್ಗು ನನ್ನ ಮಗನೇ, ವೇಸ್ಟ್ ನನ್ನ ಮಗನೇ, ಈ ರೀತಿಯಾಗಿ ಮಾತುಗಳನ್ನ ಆಡಿದ್ರೆ ಯಾರಿಗೆ ತಾನೇ ಬೇಜಾರಾಗೋದಿಲ್ಲ, ಬೇಸರ ಆಗೋದಿಲ್ಲ. ಅಷ್ಟಕ್ಕೂ ಇಲ್ಲಿ ಗೋಲ್ಡ್ ಸುರೇಶ್ ಏನಂತ ಮಾತಾಡಿದ್ರು ಅಂತ ಹೇಳಿ ಇಲ್ಲಿ ರಜತ್ ಇಷ್ಟೊಂದು ಕೋಪಗೊಂಡ್ರು, ಅಥವಾ ಇಲ್ಲಿ ರಜತ್ ಬಂದಾಗಿನಿಂದ ಇಲ್ಲಿ ಶೋಭಾ ಕಾಣಿಸ್ಕೊಳ್ತಾ ಇದ್ದಾರೆ, ಶೋಭಾ ಮಿಂಚುತ್ತಾ ಇದ್ದಾರೆ, ಶೋಭಾ ನೋಡಿ ಎಲ್ಲರೂ ಕೂಡ ಭಯ ಬೀಳ್ತಾ ಇದ್ದಾರೆ ಅಂತ ಹೇಳಿ ನಂದು ಒಂದಿರ್ಲಿ ಅಂತ ಹೇಳಿ ಈ ರೀತಿಯಾಗಿ ಮಾಡಿದ್ರ ಗೊತ್ತಿಲ್ಲ. ಯಾಕೆ ಹೀಗಾಯ್ತು ಅನ್ನೋದನ್ನ ನೋಡ್ತಾ ಹೋಗೋಣ. ಬಿಗ್ ಬಾಸ್ ಎರಡು ತಂಡಗಳನ್ನಾಗಿ ಮಾರ್ಪಡಿಸಿ ಸ್ಪರ್ಧೆಯನ್ನ ಏರ್ಪಡಿಸಿದೆ. ಇದರಲ್ಲಿ ಯಾರು ಚೆಂಡನ್ನ ಪಡೆದು ತಮ್ಮ ಬೋನಿಗೆ ಹಾಕಿಕೊಳ್ತಾರಲ್ಲ ಅವರು ವಿನ್ ಅಂತ ಹೇಳಿ ಇಲ್ಲಿ ಆಟದ ನಿಯಮ ಇದೆ. ಅದರಂತೆ ಇಲ್ಲಿ ಗೋಲ್ಡ್ ಸುರೇಶ್ ಆಗಿರ್ಬೋದು, ಮತ್ತೆ ಇಲ್ಲಿ ಮಂಜಣ್ಣ, ಅದರ ಜೊತೆಗೆ ವಿಕ್ರಮ್ ಮತ್ತೆ ರಜತ್, ನಾಲ್ಕು ಜನ ಈ ಒಂದು ಆಟದಲ್ಲಿ ಇರ್ತಾರೆ. ಈ ಸಂದರ್ಭದಲ್ಲಿ ಆ ಚೆಂಡನ್ನ ಯಾರು ಹಿಡಿದುಕೊಳ್ತಾರೆ ಅನ್ನೋದು ಇಲ್ಲಿ ಪ್ರಮುಖ ಘಟ್ಟವಾದಂತ ವಿಚಾರ ಆಗಿತ್ತು. ಸೊ ಹಾಗಾಗಿ ನಾಲ್ಕು ಜನರು ಕೂಡ ಅಗ್ರೆಸಿವ್ ಆಗಿ ಆಟ ಆಡುವಂತಹ ಸಂದರ್ಭದಲ್ಲಿ ಒಂದಷ್ಟು ರೋಷಾಗ್ನಿ ಅಂತೂ ಇದ್ದೇ ಇರುತ್ತೆ. ಯಾಕೆ ಅಂತಂದ್ರೆ ಎಲ್ಲರಿಗೂ ಕೂಡ ಆ ಚೆಂಡನ್ನ ಪಡಿಬೇಕು ಮತ್ತೆ ಗೆಲ್ಲಬೇಕು ಅನ್ನೋ ಹಂಬಲ ಇದ್ದೇ ಇರುತ್ತೆ. ಈ ಸಂದರ್ಭದಲ್ಲಿ ನೂಕು ನುಗ್ಗಾಟ ಆಗೇ ಆಗಿರುತ್ತೆ. ಅದರ ಜೊತೆಗೆ ಯಾರು ಕೂಡ ಸೋಲನ್ನ ಒಪ್ಕೊಳ್ಳಿಕ್ಕೆ ತಯಾರಾಗಿರೋದಿಲ್ಲ. ಸೊ ಹಾಗಾಗಿ ಎಲ್ರಿಗೂ ಕೂಡ ಗೆಲ್ಲಲೇಬೇಕು ಅನ್ನೋ ಒಂದು ಆಸಕ್ತಿ ಮತ್ತೆ ಹಂಬಲ ಇದ್ದೇ ಇರುತ್ತೆ. ಈ ಸಂದರ್ಭದಲ್ಲಿ ಏನಾಗುತ್ತೆ, ನೀವು ಗಮನಿಸಿರ್ಬೋದು, ಕಳೆದ ಒಂದು ವಾರದಿಂದ ಗೋಲ್ಡ್ ಸುರೇಶ್ ಅವರ ಕಾಲು ಪೇನ್ ಆಗಿದೆ, ನೋವಲ್ಲಿದೆ. ಸೊ ಹಿಂಗಿದ್ರೂ ಸಹಿತ ಅವರು ಕಳೆದ ವಾರ ಟಫ್ ಕಾಂಪಿಟೇಟರ್ಸ್ಗೆ ಇವರು ಟಫ್ ಕಾಂಪಿಟೇಷನ್ ಅನ್ನ ಕೊಟ್ಟು ಇವರು ಉತ್ತಮವನ್ನು ಕೂಡ ಪಡೆದಂತಹ ವ್ಯಕ್ತಿ. ಯಾಕೆಂದ್ರೆ ಅವರು ನೀವು ಗಮನಿಸಿರ್ಬೋದು, ಹಲವು ಆಟಗಳಲ್ಲಿ ಮತ್ತೆ ಬಿಗ್ ಬಾಸ್ ಮನೆಯಲ್ಲಿ ನಡೆದಿರುವಂತಹ ಇಷ್ಟೊಂದು ಆಟಗಳಲ್ಲಿ ಅವರು ಪ್ರಮುಖವಾಗಿಯೂ ಕೂಡ ಪಾತ್ರವನ್ನ ವಹಿಸ್ತಾರೆ, ಚೆನ್ನಾಗಿ ಆಟ ಆಡ್ತಾರೆ, ಗುಡ್ ಪ್ಲೇಯರ್ ಅಂತಾನೂ ಕೂಡ ಹೇಳ್ಬೋದು. ಇಲ್ಲಿ ಗೋಲ್ಡ್ ಸುರೇಶ್ನ ರಜತ್ ಟಾರ್ಗೆಟ್ ಮಾಡಿ ಅವರಿಗೆ ಹಿಗ್ಗಾಮುಗ್ಗ ಮಾತನಾಡಿ ಅವರನ್ನ ಬೈದು ನಿಂದಿಸಿ ಅದರ ಜೊತೆಗೆ ಮಾತು ಮಾತಾಡ್ತಾ ಅವ್ರ ಮೈ ಮೇಲೆ ಹೋಗಿ ಅವರನ್ನ ಹೊಟ್ಟೆಯಿಂದ ನೂಕಿದ್ದು ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಗೊತ್ತಾಗ್ತಾ ಇಲ್ಲ. ನೋಡಿ, ಇದು ವ್ಯಕ್ತಿತ್ವದ ಆಟ ಆಗಿರುವಂತಹ ಕಾರಣಕ್ಕಾಗಿ ಇವರು ಆಟದಲ್ಲಿ ಗೆದ್ದರೆ ಮಾತ್ರ ವಿನ್ ಅಂತ ಹೇಳಿ ಇವ್ರು ಅಂದ್ಕೊಂಡಿದ್ದಾರೆ. ಆದ್ರೆ ಇಲ್ಲಿ ವ್ಯಕ್ತಿತ್ವವನ್ನ ಉಳಿಸಿಕೊಳ್ಬೇಕು ಮತ್ತೆ ಬೆಳೆಸ್ಕೊಳ್ಬೇಕು, ಅದೇ ಇದು ಆಟದ ನಿಯಮ ಮತ್ತೆ ಬಿಗ್ ಬಾಸ್ ನ ರೂಲ್ಸ್ ಕೂಡ ಆಗಿರುತ್ತೆ. ಬಿಗ್ ಬಾಸ್ ನಲ್ಲಿ ಕಂಡುಕೊಳ್ಳುವಂತಹ ವಿಚಾರವೂ ಕೂಡ ಅದೇ ಆಗಿರುತ್ತೆ. ಇದನ್ನ ಮರೆತು ಹೋಗಿರುವಂತಹ ಸ್ಪರ್ಧಿಗಳು ಆಟವನ್ನೇ ಗೆಲ್ಲಬೇಕು ಗೆಲ್ಬೇಕು ಅಂತ ಹೇಳಿ ರಾಕ್ಷಸರಂತೆ ವರ್ತಿಸ್ತಾ ಇದ್ದಾರೆ. ಇಲ್ಲಿ ಶೋಭಾ ಶೆಟ್ಟಿ ಮತ್ತೆ ರಜತ್ ಇತ್ತೀಚೆಗೆ ಬಿಗ್ ಬಾಸ್ ಮನೆ ಒಳಗಡೆ ಕಾಲಿಟ್ಟಿರುವಂತಹ ಸ್ಪರ್ಧಿಗಳು. ಆದ್ರೆ ಮನೆಯಲ್ಲಿ ಇರುವಂತಹ ಎಲ್ಲಾ ಸ್ಪರ್ಧಿಗಳು ಹಲವು ದಿನಗಳಿಂದ ಈಗ ಬಿಗ್ ಬಾಸ್ ಮನೆ ಒಳಗಡೆ ಇದ್ದಾರೆ. ಸೊ ಹೀಗಾಗಿ ಅವರಿಗೆಲ್ಲ ಹೊರಗಿನ ಪ್ರಪಂಚದ ಸಂಪರ್ಕ ಇಲ್ಲ, ಮತ್ತೆ ಹೊರಗಡೆ ಜನ ಯಾವ ರೀತಿಯಾಗಿ ನಮ್ಮ ಬಗ್ಗೆ ಅರ್ಥ ಮಾಡ್ಕೊಳ್ತಿದ್ದಾರೆ, ನಾವು ಹೇಗೆ ಆಟ ಆಡ್ತಾ ಇದ್ದೀವಿ ಅನ್ನೋ ಒಂದು ಸ್ಥಿಮಿತವನ್ನ ಕಳೆದುಕೊಂಡಿದ್ದಾರೆ. ಸೊ ಅವ್ರೇನಾದ್ರೂ ರಾಕ್ಷಸರಂತೆ ವರ್ತಿಸಿದ್ದಾರೆ ಅಂತ ಅಂದ್ರೆ ಓಕೆ ಅನ್ಬೋದು, ಯಾಕಂದ್ರೆ ಮಾನಸಿಕ ಸ್ಥಿಮಿತ ಕುಗ್ಗಿರತ್ತೆ ಅಂತ ಹೇಳ್ಬೋದು. ಆದ್ರೆ ಇತ್ತೀಚೆಗೆ ಅಂದ್ರೆ ಕಳೆದ ಎರಡು ದಿನಗಳಿಂದ ಇಲ್ಲಿ ರಜತ್ ಅವರು ಬಿಗ್ ಬಾಸ್ ಮನೆಗೆ ಕಾಲಿಟ್ಟಿದ್ದಾರೆ. ಬಿಗ್ ಬಾಸ್ ಸೀಸನ್ eleven ನ ಅಚ್ಚುಕಟ್ಟಾಗಿ ನೋಡ್ಕೊಂಡು ಹೋಗಿರುವಂತ, ಅಂದ್ರೆ ಕಳೆದ ಐವತ್ತು ದಿನಗಳಿಂದ ಬಿಗ್ ಬಾಸ್ ಸ್ಪರ್ಧಿಗಳನ್ನ ಇಲ್ಲಿ ಹೊರಗಿನ ಜನ ಅಂದ್ರೆ ಯಾವ ರೀತಿಯಾಗಿ ನೋಡ್ತಾ ಇದ್ದಾರೆ, ಮತ್ತೆ ಯಾರಿಗೆ ಹೆಚ್ಚು ವೋಟ್ ಮಾಡ್ತಾ ಇದ್ದಾರೆ, ಯಾರನ್ನ ಅತಿ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದಾರೆ, ಯಾರನ್ನ ಹೆಚ್ಚಾಗಿ ದ್ವೇಷಿಸ್ತಾ ಇದ್ದಾರೆ, ಮತ್ತೆ ಯಾರನ್ನ ಇಷ್ಟ ಪಡ್ತಾ ಇಲ್ಲ ಅನ್ನೋದು ಇಲ್ಲಿ ರಜತ್ ಮತ್ತೆ ಶೋಭಾ ಶೆಟ್ಟಿಗೆ ನೀಟಾಗಿ ಗೊತ್ತಿರುವಂತ ವಿಚಾರ. ಸೊ ಯಾವ್ದು ಪ್ಲಸ್ ಆಗುತ್ತೆ, ಯಾವ್ದು ಮೈನಸ್ ಆಗುತ್ತೆ ಬಿಗ್ ಬಾಸ್ ಮನೆ ಒಳಗಡೆ ಅನ್ನೋ ಡೀಟೇಲ್ಸ್ ಇಲ್ಲಿ ರಜತ್ಗೆ ಗೊತ್ತಿರತ್ತೆ. ಸೊ ಹೀಗಿದ್ರೂ ಸಹಿತ ರಜತ್ ಈ ರೀತಿಯಾಗಿ ಬಾಯಿನ ಹರಿಬಿಟ್ಟಿರೋದು ಯಾಕೆ, ಮಿತಿ ಮೀರಿ ಮಾತನಾಡಿರುವಂತದ್ದು ಯಾಕೆ? ಜೊತೆಗೆ ಆ ಸುರೇಶ್ನ ಇವರು ಕಳೆದ ಎರಡು ದಿನಗಳಿಂದ ನೋಡ್ತಾ ಇದ್ದಾರೆ, ಅವರ ಮೇಲೆ ಇಷ್ಟೊಂದು ಉಗ್ರ ಪ್ರತಾಪವನ್ನ ತೋರಿಸುವಂತದ್ದೇನಿತ್ತು, ಅವರನ್ನ ಇಷ್ಟೊಂದು ಕೀಳಾಗಿ ನಿಂದಿಸುವ ಅವಶ್ಯಕತೆ ಏನಿತ್ತು? ಸೊ ಅವ್ರು ಏನ್ ಮಾತಾಡಿದ್ರು ಅನ್ನೋದು ಕೂಡ ಇಲ್ಲಿ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಗೋಲ್ಡ್ ಸುರೇಶ್ ಅವರು. ಜೊತೆಗೆ ಇಲ್ಲಿ ಗೋಲ್ಡ್ ಸುರೇಶ್ ಅವರು ಇಷ್ಟು ದಿನಗಳ ಕಾಲ ಅಂದ್ರೆ ಅವ್ರು ಏನು ಸೊಸೈಟಿಯಲ್ಲಿದ್ದಾಗ ಆ ಅವರು ಅಷ್ಟೊಂದು ಬಂಗಾರವನ್ನ ತೊಟ್ಟು ಮತ್ತೆ ಹೇಳ್ತಾ ಇದ್ರು, ನಾನು ಒಂದಿಷ್ಟು ಮೋಟಿವೇಶನಲ್ ಸ್ಪೀಚ್ ಗಳನ್ನು ಕೂಡ ಕೊಟ್ಟಿದ್ದೀನಿ ಅಂತ ಹೇಳಿ. ಅಂದ್ರೆ ತಮ್ಮ ಒಂದು ಕ್ಷೇತ್ರದಲ್ಲಿ ಒಬ್ಬ ಪ್ರಭಾವಿ ವ್ಯಕ್ತಿಯಾಗಿಯೇ ಗುರುತಿಸಿಕೊಂಡಿರುವಂತ ಗೋಲ್ಡ್ ಸುರೇಶ್ನ ಇವರು ಈ ರೀತಿಯಾಗಿ ಕೇವಲವಾಗಿ ತುಚ್ಛವಾಗಿ ಮಾತನಾಡಿದಂತ ಹಿನ್ನೆಲೆಯಲ್ಲಿ ಸೊ ಹೀಗಾಗಿ ಗೋಲ್ಡ್ ಸುರೇಶ್ ಅವರು ಬಿಗ್ ಬಾಸ್ ಮನೆಯ ಬಾಗಿಲನ್ನ ತಟ್ಟಿದ್ದಾರೆ. ಬಿಗ್ ಬಾಸ್ ಡೋರ್ ಓಪನ್ ಮಾಡಿ, ನಾ ಮನೆಯಿಂದ ಆಚೆ ಹೋಗ್ತಾ ಇದ್ದೀನಿ, ನನಗೆ ಈ ರೀತಿಯಾಗಿ ಮಾತಾಡಿಸ್ಕೊಂಡು ನಾನು ಬಿಗ್ ಬಾಸ್ ಮನೆಯಲ್ಲಿ ಆಟ ಆಡಕ್ಕಾಗಂಗಿಲ್ಲ, ನನಗೆ ಸರಿ ಅನಿಸ್ತಾ ಇಲ್ಲ, ನಂಗೆ ಬೇಜಾರಾಗಿದೆ, ನಾನು ಹೋಗ್ತೀನಿ ಅಂತ ಹೇಳಿ ಬಿಗ್ ಬಾಸ್ಗೆ ಗೋಲ್ಡ್ ಸುರೇಶ್ ಅವರು ಹೇಳ್ತಾರೆ. ಈ ಸಂದರ್ಭದಲ್ಲಿ ಮನೆಯ ಕ್ಯಾಪ್ಟನ್ ಆಗಿರುವಂತಹ ಭವ್ಯ ಆಗಿರ್ಬೋದು ಮತ್ತೆ ಹಲವು ಸದಸ್ಯರು ಇಲ್ಲಿ ಗೋಲ್ಡ್ ಸುರೇಶ್ನ ಸಮಾಧಾನ ಮಾಡುವಂತ ಒಂದು ಪ್ರಯತ್ನವನ್ನ ಮಾಡ್ತಾರೆ. ಗೋಲ್ಡ್ ಸುರೇಶ್ ಅವ್ರಿಗೆ ಎಷ್ಟು ಬೇಜಾರಾಗಿತ್ತು ಮತ್ತೆ ಅವ್ರಿಗೆ ಎಷ್ಟು ಸಿಟ್ಟು ಬಂದಿತ್ತು ಅನ್ನೋದಕ್ಕೆ ಅವ್ರಿಗೆ ಮಾತೇ ಹೊರಡ್ತಾ ಇಲ್ಲ. ಯಾವಾಗ್ಲೂ ಅವರು ತುಂಬಾ ಸ್ಪಷ್ಟವಾಗಿ ಮಾತಾಡ್ತಾರೆ. ಸೊ ಅಂತಹ ವ್ಯಕ್ತಿಗೆ ಮಾತೇ ಬರ್ತಾ ಇಲ್ಲ, ಅಷ್ಟೊಂದು ಅವ್ರಿಗೆ ಬೇಜಾರಾಗಿತ್ತು. ಮತ್ತೆ ಅವರಷ್ಟು ಅವ್ರ ಜೊತೆ ಗುದ್ದಾಡಿದ್ರ ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಅವ್ರಿಗೆ ಅಷ್ಟಾಗಿ ಉಸಿರು ತೆಗೆದುಕೊಳ್ಳೋಕ್ಕೂ ಕೂಡ ಬರ್ತಾ ಇರ್ಲಿಲ್ಲ. ಸೊ ಇದೆಲ್ಲವನ್ನ ಗಮನಿಸಿದ್ರೆ ಏನಾದ್ರೂ ಗುದ್ದಾಡ್ಕೊಂಡ್ರ ಮನೆಯಲ್ಲಿ ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಮತ್ತೊಂದ್ ಕಡೆ ಶಿಶಿರ್, ಅನುಷಾ, ಐಶ್ವರ್ಯ ಮತ್ತೆ ಇತರೆ ಸದಸ್ಯರು ಮಾತಾಡ್ಕೊಂಡು ಕುತ್ಕೊಂಡಾಗ ಅವರು ಒಂದು ಚರ್ಚೆಯನ್ನ ಮಾಡ್ತಾರೆ ರಜತ್ ಬಗ್ಗೆ. ಅವರು ಇತ್ತೀಚೆಗೆ ಬಂದಿದ್ದಾರಲ್ಲ, ಈಗೀಗ ಬಂದಿದ್ದಾರಲ್ಲ, ಸೊ ಹಾಗಾಗಿ ಹುರುಪಿನಲ್ಲಿದ್ದಾರೆ, ಯಾವ್ದನ್ನ ಆಡ್ಲಿ, ಯಾವ್ದನ್ನ ಬಿಡ್ಲಿ, ಯಾರಿಗ್ ಮಾತಾಡ್ಲಿ, ಯಾರಿಗೆ ಬಿಡ್ಲಿ, ಹೀಗೆ ಒಂದಿಷ್ಟು ಗೊಂದಲದಲ್ಲಿದ್ದಾರೆ. ಸೊ ಒಂದ್ ಸ್ವಲ್ಪ ದಿನ ಬಿಡ್ಬೇಕು ಅವ್ರನ್ನ. ಈ ರೀತಿಯಾಗಿ ಅವರು ಅಗ್ರೆಸಿವ್ ಆಗಿ ಆಡುವಂತ ಫ್ಲೋ ಅಲ್ಲಿ ಏನಾದ್ರೂ ಎಡವಟ್ಟು ಮಾಡ್ಕೊಳ್ಳುವ ಸಾಧ್ಯತೆಯನ್ನು ಕೂಡ ಇರುತ್ತೆ. ನಾನು ಈ ರೀತಿಯಾಗಿ ಇರಬಾರ್ದು, ಹಿಂಗಿರ್ಬೇಕು ಅನ್ನೋದು ಅವ್ರವ್ರಿಗೆ ಅರ್ಥ ಆಗುತ್ತೆ ಅಂತ ಹೇಳಿ ಇಲ್ಲಿ ಶಿಶಿರ್ ರಜತ್ ಬಗ್ಗೆ ಮಾತಾಡ್ತಾರೆ. ಅಂದ್ರೆ ಇಲ್ಲಿ ರಜತ್ನ ಯಾರು ಕೂಡ ಹೈ ಲೆವೆಲ್ ಕಾಂಪಿಟೇಷನ್ ಕೊಡುವಂತ ಕಾಂಪಿಟೇಟರ್ ಅಂತ ಅಂದ್ಕೊಳ್ತಾ ಇಲ್ಲ. ಯಾಕೆಂದ್ರೆ ಅವರು ಮಾತಿನ ಮಲ್ಲ, ಮಾತಾಡ್ತಾರೆ, ಬಟ್ ಅವರಿಂದ ಕೆಲಸ ಆಗೋದಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಯಾಕೆ ಅಂತಂದ್ರೆ ಯಾಕೆ ಅಂತಂದ್ರೆ ಇವರು ಟಾಸ್ಕ್ ನಲ್ಲಿ ಬುದ್ಧಿಯಿಂದ ಆಟ ಆಡಿ ಗೆಲ್ಲುವ ಬದಲು ಇವರು ಗುದ್ದಾಡಿ ಅವರನ್ನ ಬೈದು ನಿಂದಿಸಿ ಈಗ ಇಷ್ಟು ಬೇಗ ಕರ್ನಾಟಕದ ಜನತೆಯ ಬಳಿ ಮನೆಯಿಂದ ಹೊರ ಹೋಗಿ ಅಂತ ಹೇಳ್ಕೊಳ್ಳುವಷ್ಟು ಇವರು ಬಂದು ನಿಂತ್ಕೊಂಡಿದ್ದು ಇದು ಒಂದು ರೀತಿಯಾಗಿ ಅಚ್ಚರಿ ಸರಿ, ಮತ್ತೆ ತಮಾಷೆ ಕೂಡ ಸರಿ ಅಂತ ಹೇಳ್ಬೋದು. ಕಿಚ್ಚ ಸುದೀಪ್ ಅವ್ರಿಗೆ ಯಾರಾದ್ರೂ ಯಾರನ್ನಾದ್ರೂ ಬೈತಾ ಇದ್ರೆ, ನಿಂದಿಸ್ತಾ ಇದ್ರೆ, ಅವಹೇಳನೆ ಮಾಡ್ತಾ ಇದ್ರೆ, ಅಥವಾ ಯಾರಾದ್ರೂ ಯಾರನ್ನಾದ್ರೂ ಹೊಡಿಲಿಕ್ಕೆ ಹೋದ್ರೆ ಇದ್ಯಾವುದನ್ನು ಕೂಡ ಕಿಚ್ಚ ಸುದೀಪ್ ಅವರು ಸಹಿಸ್ಕೊಳ್ಳೋದಿಲ್ಲ, ಅವ್ರನ್ನ ಕ್ಷಮಿಸೋದು ಇಲ್ಲ. ರಜತ್ ಅವರು ಮದ ಏರಿ ನಿಂತು ಇಲ್ಲಿ ಗೋಲ್ಡ್ ಸುರೇಶ್ ಅವರಿಗೆ ಬೈದು ತಳ್ಳಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವಂತ ಈ ಎಲ್ಲ ವಿಚಾರ ಇಲ್ಲಿ ಕಿಚ್ಚ ಸುದೀಪ್ ಅವರು ಯಾವ ರೀತಿಯಾಗಿ ಗಣನೆಗೆ ತೆಗೆದುಕೊಳ್ತಾರೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಯಾಕೆ ಅಂತಂದ್ರೆ ಇಲ್ಲಿ ಬಂದು ಎರಡೇ ದಿನ ಆಗಿಲ್ಲ ರಜತ್ ಅವರು ಈ ರೀತಿಯಾಗಿ ತಮ್ಮ ಬಣ್ಣವನ್ನ ಕಳಚಿರೋದು. ಸೊ ಇಲ್ಲಿ ಕಿಚ್ಚನ ಪಂಚಾಯಿತಿಯಲ್ಲಿ ಇದೇ ಹೈಲೈಟ್ ಟಾಪಿಕ್ ಆಗ್ಬಹುದು ಅನ್ನೋ ಅನಿಸಿಕೆ ಕೂಡ ಇದೆ. ಆದ್ರೆ ಮದ ಏರಿ ನಿಂತಿರುವಂತಹ ರಜತ್ನನ್ನ ಇಲ್ಲಿ ಸುದೀಪ್ ಅವರು ಯಾವ ರೀತಿಯಾಗಿ ಪಳಗಿಸ್ತಾರೆ, ಯಾವ ರೀತಿಯಾಗಿ ಇಲ್ಲಿ ಚಾಟಿ ಏಟನ್ನ ಕೊಟ್ಟು ಚಳಿ ಬಿಡಿಸ್ತಾರೆ ಅನ್ನೋದನ್ನು ಕೂಡ ನಾವು ನೋಡ್ಬೇಕಾಗತ್ತೆ. ಬಟ್ ಗೊತ್ತಿಲ್ಲ ಈ ಪಾಯಿಂಟ್ ಹೈಲೈಟ್ ಆಗುತ್ತೋ ಇಲ್ವೋ ಅನ್ನೋದು. ಸೊ ಏನೋ ಒಂದು ಮಾಡಿ ಏನೋ ಮಾಡಕ್ ಹೋಗ್ತೀನಿ ಅಂತ ಹೇಳಿ ಇಲ್ಲಿ ರಜತ್ ಅವರು ಮಿಂಚಲಿಕ್ಕೆ ಅಥವಾ ಕಾಣಿಸ್ಕೊಳ್ಳಿಕ್ಕೆ ಮಾಡಿದ್ರೋ ಗೊತ್ತಿಲ್ಲ. ಬಟ್ ಇಲ್ಲಿ ಗೋಲ್ಡ್ ಸುರೇಶ್ ಅವರ ಆಂಗಲ್ ಇಂದ ನೋಡಿದ್ರೆ ಅವ್ರಿಗೆ ಬೇಜಾರಂತೂ ಆಗಿದೆ. ಯಾಕಂದ್ರೆ ಈ ನಿನ್ನೆ ಮೊನ್ನೆ ಬಂದಿರುವಂತ ವ್ಯಕ್ತಿ ಈ ರೀತಿಯಾಗಿ ಮಾತಾಡಿದಾಗ ಬೇಜಾರ ಆಗೋದು ಸಹಜ ಗುಣ. ಸೊ ಹೀಗಾಗಿ ಗೋಲ್ಡ್ ಸುರೇಶ್ ಅವರಿಗೆ ಯಾವ ರೀತಿಯಾಗಿ ಸುದೀಪ್ ಅವರು ಏನ್ ಹೇಳ್ತಾರೆ ಅನ್ನೋದನ್ನ ನೋಡ್ಬೇಕು, ಯಾವ ರೀತಿಯಾಗಿ ಸಮಾಧಾನ ಮಾಡ್ತಾರೆ, ಮತ್ತೆ ಆಟದಲ್ಲಿ ಆಸಕ್ತಿ ತೋರ್ಲಿಕ್ಕೆ ಇನ್ನು ಯಾವ ರೀತಿಯಾಗಿ ಬಲವನ್ನ ತುಂಬಿಸ್ತಾರೆ ಅನ್ನೋದನ್ನ ನೋಡೋಣ. ನಿಮಗೇನ್ ಅನಿಸ್ತು ರಜತ್ ಅವರ ಬಗ್ಗೆ ಕಾಮೆಂಟ್ ಮಾಡಿ. ರಜತ್ ಒಬ್ಬ ನಿರೂಪಕನಾಗಿ ಗುರುತಿಸ್ಕೊಳ್ಬೇಕು ಅಂತ ಹೇಳಿ ಬಿಗ್ ಬಾಸ್ ಸೀಸನ್ಗೆ ಕಾಲಿಟ್ಟಿದ್ದಾರೆ. ಸೊ ನಿರೂಪಕ ಅಂತ ಅಂದ್ರೆ ಎಲ್ಲವನ್ನು ಕೂಡ ಹ್ಯಾಂಡಲ್ ಮಾಡುವಂತ ಶಕ್ತಿ, ಯುಕ್ತಿ ಇಲ್ಲಿ ನಿರೂಪಕನಿಗೆ ಅತ್ಯವಶ್ಯಕ. ಸೊ ಇವರು ಯಾರೋ ಏನೋ ಅಂದ್ರು, ಯಾರೋ ಏನೋ ಮಾತಾಡಿದ್ರು ಅಂತ ಹೇಳಿ ಈ ರೀತಿಯಾಗಿ ಹೈಪ್ ಆಗಿ ಅವ್ರ ಮೇಲೆ ಕಿರ್ಚಾಡೋದು, ಕೂಗಾಡೋದು, ತಳ್ಳಾಡೋದು, ನೂಕಾಡೋದು ಎಷ್ಟರ ಮಟ್ಟಿಗೆ ಸರಿ? ಇದೆಲ್ಲವೂ ಕೂಡ ಒಬ್ಬ ನಿರೂಪಕನ ಗುಣ ಆಗಿರೋದಿಲ್ಲ ಅನ್ನೋದು ಕೂಡ ನಮ್ಮ ಆಶಯ. ರಜತ್ ಬಗ್ಗೆ ಬಂದಿರುವಂತ ಅಭಿಪ್ರಾಯ ಏನು ಅನ್ನೋದನ್ನ ಕಾಮೆಂಟ್ ಮಾಡಿ. ಮತ್ತೆ ರಜತ್ ಇನ್ನೂ ಹೆಚ್ಚಿನ ದಿನಗಳ ಕಾಲ ಬಿಗ್ ಬಾಸ್ ಮನೆಯಲ್ಲಿ ಇರ್ತಾರಾ ಅಥವಾ ಮನೆಯಿಂದ ಬೇಗ ಹೋಗ್ತಾರಾ ಅನ್ನೋದನ್ನ ಕಾಮೆಂಟ್ ಮಾಡಿ. ಮತ್ತೆ ರಜತ್ಗೆ ಬಿಗ್ ಬಾಸ್ ಯಾವ್ದಾದ್ರು ಶಿಕ್ಷೆಯನ್ನ ಕೊಡ್ತಾರಾ ಅಥವಾ ವಾರದ ಕತೆ ಕಿಚ್ಚನ ಜೊತೆ ಈ ಒಂದು ಕಾರ್ಯಕ್ರಮದಲ್ಲಿ ರಜತ್ಗೆ ಮಾರಿ ಹಬ್ಬ ಇದೇನಾ? ಒಟ್ನಲ್ಲಿ ಇಲ್ಲಿ ನಾವು ರಂಜಿತ್ ಮತ್ತೆ ಜಗದೀಶ್ ಅವರ ಆಟವನ್ನು ಕೂಡ ನೋಡಿದ್ವಿ ಹಿಂದೆ. ಜಗದೀಶ್ ಅವರು ಎಲ್ಲರಿಗೂ ಕೂಡ ಬೈದಿದ್ರು, ನಿಂದಿಸಿದ್ರು, ಕೇವಲವಾಗಿ ಕೀಳಾಗಿ ಮಾತಾಡಿದ್ರು ಅನ್ನೋ ಒಂದು ಕಾರಣಕ್ಕಾಗಿ ಜಗದೀಶ್ ಅವ್ರನ್ನ ಮನೆಯಿಂದ ಹೊರ ಕಳಿಸಿದ್ರು. ಅದರಂತೆಯೇ ರಂಜಿತ್ ಅವರು ಜಗದೀಶ್ ಅವ್ರನ್ನ ನೂಕಿದ್ರು ಅನ್ನೋ ಒಂದು ಕಾರಣಕ್ಕಾಗಿ ಅವರನ್ನು ಕೂಡ ಮನೆಯಿಂದ ಹೊರ ಕಳಿಸಿದ್ರು. ಸೊ ಇಲ್ಲಿ ರಜತ್ಗೂ ಕೂಡ ಅದೇ ಗತಿ ಆಗುತ್ತಾ, ರಜತ್ನು ಕೂಡ ಮನೆಯಿಂದ ಹೊರಗೆ ಹಾಕ್ತಾರಾ ನೋಡ್ಬೇಕಾಗತ್ತೆ. ಸೊ ಇದೆಲ್ಲವನ್ನ ನೋಡ್ ಬಂದಿರುವಂತ ರಜತ್ಗೆ ಇದು ಬೇಕಿತ್ತ ಅನ್ನೋದೇ ಕಟ್ಟ ಕಡೆಯದಾಗಿ ಕಾಡುವಂತಹ ಪ್ರಶ್ನೆ. ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.